Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ದಾಸ ಸಾಹಿತ್ಯ ಗೋಪಾಲದಾಸರು. ಪ್ರಸ್ತುತಿ ಶೈಲಜಾ ಪುದುಕೋಳಿ.
ದಾಸ ಸಾಹಿತ್ಯವು ಶ್ರೀಪಾದರಾಜರಿಂದ ಆರಂಭವಾಗಿ ವ್ಯಾಸರಾಯ ವಾದಿರಾಜರಿಂದ ಉಳಿದು ಬೆಳೆದು ಪುರಂದರದಾಸ ಕನಕದಾಸರ ಕಾಲದಲ್ಲಿ ಬೆಳಗಿ ಅನಂತರ ಅಜ್ಞಾತವಾಗಿ ಮುಂದೆ ರಾಘವೇಂದ್ರ ಸ್ವಾಮಿಗಳಿಂದ ಮುನ್ನೆಲೆಗೆ ಬಂತು. ದಾಸ ಚಳವಳಿಯ ಉತ್ತರಾರ್ಧದಲ್ಲಿ ಪ್ರಮುಖ ಹೆಸರಾದ ಗೋಪಾಲದಾಸರು ಕೀರ್ತನೆ, ಉಗಾಭೋಗ ಮತ್ತು ಸುಳಾದಿ ಎಂಬ ಮೂರು ಪ್ರಕಾರಗಳಲ್ಲಿ ಕೃತಿ ರಚನೆ ಮಾಡಿದ್ದಾರೆ. ಕ್ರಿಸ್ತಶಕ ಸುಮಾರು 1721ರಲ್ಲಿ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಮಸರುಕಲ್ಲುವಿನಲ್ಲಿ ಇವರು ಜನಿಸಿದರು. ಸಾಮಾನ್ಯ ರೈತ ಕುಟುಂಬಕ್ಕೆ ಸೇರಿದ ಮುರಾರಿ ಮತ್ತು ವೆಂಕಮ್ಮ ದಂಪತಿಯ ನಾಲ್ವರು ಮಕ್ಕಳಲ್ಲಿ ಮೊದಲನೆಯವ ಭಾಗಣ್ಣ. ಗಂಡನ ಮರಣಾನಂತರ ವೆಂಕಮ್ಮ ಭಿಕ್ಷೆ ಬೇಡಿ ಜೀವನ ನಡೆಸುವುದರ ಜೊತೆಗೆ ಮಕ್ಕಳಿಗೆ ವಿದ್ಯೆಯನ್ನು ಕೊಡಿಸಿದರು. ಭಾಗಣ್ಣ ಉತ್ತನೂರಿನ ವೆಂಕಟೇಶ್ವರ ಸನ್ನಿಧಿಯಲ್ಲಿದ್ದು ವೆಂಕಟಕೃಷ್ಣ ಅಂಕಿತದಿಂದ ಕಾವ್ಯ ರಚಿಸಿದ. ಮುಂದೆ ವಿಜಯದಾಸರಿಂದ ದೀಕ್ಷೆ ಪಡೆದು ಗೋಪಾಲ ವಿಠಲನೆಂಬ ಅಂಕಿತದಿಂದ ಗೋಪಾಲದಾಸರಾದರು. ಗೋಪಾಲದಾಸರು ಸುಳಾದಿಯಲ್ಲಿ ಸಮಾಜದಲ್ಲಿನ ಡಂಬಾಚಾರಿಗಳಿಗೆ ಪಾಠ ಕಲಿಸುವ ವಿಚಾರವಿದೆ. ನೀರ ಮಡುವಿನೊಳಗೆ ಹೋಗಿ ಬುಡುಗುಳಿಯಂತೆ ಮಿಂದು ಗದಗುಟ್ಟಿ ನಡುಗಿದರೆ ಮಡಿಯಲ್ಲ, ಹರಿ ಸರ್ವವ್ಯಾಪ್ತನೆಂಬುದನ್ನು ದೃಢವಾಗಿ ಮನಕ್ಕೆ ತಂದು ನುಡಿದರೆ ಅಂತಹವನು ನಿಜವಾದ ಮಡಿವಂತ. ದೃಢನುಡಿಯ ಒಮ್ಮೆ ನುಡಿದು ಮಡಿ ಮಾಡಿದವ ಮಡಿವಂತ. ಮಡಿವಂತ ಮಡಿವಂತನು ಎಂಬಲ್ಲಿ ಮಡಿ, ಆಚಾರ ಸಂಪ್ರದಾಯಗಳನ್ನು ವೈಚಾರಿಕವಾಗಿ ಅರ್ಥೈಸಿರುವ ಗೋಪಾಲದಾಸರು ಒಳಗಣ ಕಾಮಕ್ರೋಧಗಳನ್ನು ಬಿಟ್ಟರೆ ಅದು ನಿಜವಾದ ಮಡಿ ಎಂದಿದ್ದಾರೆ. ರಥವ ನೀರಿದ ರಾಘವೇಂದ್ರ, ಹ್ಯಾಗೆ ಮಾಡಲಯ್ಯ ಹೋಗುತ್ತಿದೆ ಆಯುಷ್ಯ ಮುಂತಾದ ಕೀರ್ತನೆಗಳನ್ನು ಪಾಂಡುರಂಗನಿಗೆ ಅರ್ಪಿಸಿದ್ದಾರೆ. ಗುರುಗಳ ಅಪ್ಪಣೆಯನ್ನು ಶಿರಸಾ ಪಾಲಿಸುವ ಗೋಪಾಲದಾಸರು ಧನ್ವಂತರಿ ಕುರಿತಾಗಿ ಎನ್ನ ಬಿನ್ನಪ ಕೇಳೋ ಧನ್ವಂತ್ರಿ ದಯಮಾಡೋ ಸಣ್ಣವನು ಇವ ಕೇವಲ ಎಂದು ಹೇಳಿ ನೋವು ಕೊಡುವ ರೋಗವನ್ನು ಮಂತ್ರ ಮುಖೇನ ಗುಣಪಡಿಸಿದರೆಂಬ ಪ್ರತೀತಿ ಇದೆ. ಈತನೀಗ ನಮ್ಮ ದೇವನು ಪ್ರೀತಿಯಿಂದಲೇ ಸ್ಮರಿಸುವವರ ಪಾತಕಗಳ ಪರಿಹರಿಪ, ಅಕ್ರೂರನ ಪ್ರೀತನೀತ ಶಂಖ ಚಕ್ರ ಧರಿಸಿದಾತ, ನಕ್ರ ಬಾಧೆಯ ತರಿದು ತನ್ನ ಭಕ್ತರನ್ನು ಕಾಯ್ದಾತ ಎಂದು ಕೀರ್ತಿಸುವಲ್ಲಿ ನಂಬಿಕೆ, ಪ್ರೀತಿ, ದೃಢ ಸಂಕಲ್ಪಗಳು ಅಚಲವಾಗಿದ್ದಲ್ಲಿ ನಮ್ಮನ್ನು ದೇವರು ಕಾಪಾಡುತ್ತಾನೆ ಎಂಬುದಕ್ಕೆ ಪುರಾಣಗಳಲ್ಲಿನ ನಿದರ್ಶನವನ್ನು ಉಲ್ಲೇಖಿಸುತ್ತಾರೆ.
ತನ್ನ ತಾನು ಅರಿಯುವುದು ಎಂಬ ವಚನಕಾರರ ನಿಲುವು ಗೋಪಾಲದಾಸರ ಉಗಾಭೋಗಗಳಲ್ಲಿ ಕಾಣಬಹುದು. ನಿನ್ನ ನರಿಯದೆ ಅನ್ಯರ ಬಲ್ಲೆನೆಂಬುದಕ್ಕಿಂತ ಕಣ್ಣಿಲ್ಲದಿರುವ ಕುರುಡ ಮೇಲಯ್ಯ, ಪುಣ್ಯ ಪಾಪವನರಿಯದೆ ಬದುಕುವ ಮನುಜನಿಗಿಂತ ನಾಯಿ ಕುನ್ನಿ ಲೇಸಯ್ಯ, ಕುಲಹೀನನಾದರೂ ಸುಖ ದುಃಖಗಳು ನಿನ್ನಿಂದಾಯಿತೆಂಬ ಮತ ಚೆನ್ನಾಗಿ ತಿಳಿಸಯ್ಯ ಗೋಪಾಲ ವಿಠಲ. ಅರಿವು ಎಂಬುದು ಯಾರೊಬ್ಬರ ಸ್ವತ್ತಲ್ಲ. ತನ್ನ ತಾನು ಅರಿಯದ ಅಜ್ಞಾನಿಯು ಕಣ್ಣಿದ್ದೂ ಕುರುಡನಂತೆ. ಪರರ ಬಗ್ಗೆ ಮಾತನಾಡಿ ಎಲ್ಲವೂ ತಿಳಿದಿದೆ ಎಂಬವನಿಗಿಂತ ಕುರುಡನೇ ಶ್ರೇಷ್ಠ. ಪಾಪಪುಣ್ಯಗಳ ಅರಿವಿಲ್ಲದೆ ತನಗೆ ಇಷ್ಟ ಬಂದಂತೆ ಬದುಕುವ ಮನುಷ್ಯನಿಗಿಂತ ನಾಯಿಯೇ ಶ್ರೇಷ್ಠ. ಉಂಟಾಗುವ ಸುಖ ದುಃಖಗಳಿಗೆ ಕರ್ಮಗಳೇ ಕಾರಣ ಎಂಬ ತಿಳುವಳಿಕೆ ಕುಲಹೀನನಲ್ಲೂ ಮೂಡಬೇಕು. ಒಟ್ಟಿನಲ್ಲಿ ಜಾತಿ ಕುಲಗಳಿಗಿಂತ ಜ್ಞಾನವೇ ಶ್ರೇಷ್ಠವಾದುದು ಎಂಬುದನ್ನು ಈ ಸಾಲುಗಳು ವ್ಯಕ್ತಪಡಿಸುತ್ತವೆ. ಗೋಪಾಲದಾಸರ ನುಡಿಗಳು ಹೃದಯ ಬೆಳಗುವ ಸೊಡರುಗಳು.
ಇದುವರೆಗೆ Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ದಾಸ ಸಾಹಿತ್ಯ ಗೋಪಾಲದಾಸರು. ಪ್ರಸ್ತುತಿ ಶೈಲಜಾ ಪುದುಕೋಳಿ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.